ಮದುವೆಯ ನಂತರ ಹಲವಾರು ಜೋಡಿಗಳಿಗೆ ಒಬ್ಬರ ಬಗ್ಗೆ ಒಬ್ಬರಿಗೆ ಹೊಂದಿದ ಸೆಕ್ಸ್ ಆಸಕ್ತಿ ಹೀಗೆ ಕಡಿಮೆಯಾಗುವುದು ಸಾಮಾನ್ಯವಾಗಿದೆ. ಈ ವಿಷಯದ ಬಗ್ಗೆ ಚರ್ಚಿಸಲು ಹಲವಾರು ಕಾರಣಗಳಿವೆ. ಒಂದು, ದಿನನಿತ್ಯದ ಒತ್ತಡ ಮತ್ತು ಹೊಣೆಗಾರಿಕೆ. ಮದುವೆಯ ನಂತರ ಜೀವನದಲ್ಲಿ ಹೊಣೆಗಾರಿಕೆಗಳು ಹೆಚ್ಚಾಗುತ್ತವೆ. ಕೆಲಸದ ಒತ್ತಡ, ಕುಟುಂಬದ ಜವಾಬ್ದಾರಿಗಳು, ಹಣಕಾಸಿನ ಚಿಂತೆಗಳು ಇತ್ಯಾದಿಗಳು ದಾಂಪತ್ಯ ಜೀವನದ ರೋಮ್ಯಾನ್ಸ್ ಮತ್ತು ಶಾರೀರಿಕ ಆಕರ್ಷಣೆಯ ಮೇಲೆ ಪರಿಣಾಮ ಬೀರುತ್ತವೆ. ಎರಡು, ಚಿಂತನೆ ಮತ್ತು ಮಾನಸಿಕ ಒತ್ತಡ. ಸಮಯದ ಜೊತೆಗೆ ಜೋಡಿಗಳಿಗೆ ಅನೇಕ ಹೊಸ ತೊಡಕುಗಳು ಎದುರಾಗುತ್ತವೆ. ಮನಸ್ಸಿನಲ್ಲಿ ಹಳೆ ನೋವುಗಳು, ಪ್ರಸ್ತುತ ಸಮಸ್ಯೆಗಳು ಅಥವಾ ಭವಿಷ್ಯದ ಬಗ್ಗೆ ಚಿಂತನೆ ಇರುತ್ತದೆ. ಈ ಕಾರಣಗಳಿಂದ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಇದು ಸೆಕ್ಸ್ ಆಸಕ್ತಿಗೆ ತೊಡಕು ಉಂಟುಮಾಡಬಹುದು. ಮೂರು, ಒಂದೇ ರೀತಿಯ ಜೀವನ ಶೈಲಿ. ಪ್ರಾರಂಭದಲ್ಲಿ ಹೊಸತನದ ಕಾರಣದಿಂದ ಸೆಕ್ಸ್ ಜೀವನ ಉತ್ಸಾಹಭರಿತವಾಗಿರುತ್ತದೆ. ಆದರೆ ವರ್ಷಗಳ ಕಾಲ ಅದೇ ಪದ್ಧತಿಯಲ್ಲಿ ಅದೇ ರೀತಿಯ ಅನುಭವಗಳು ಮರುಕಳಿಸಿದಾಗ ಆಸಕ್ತಿ ಕಡಿಮೆಯಾಗಬಹುದು. ಹೊಸ ಪ್ರಯತ್ನಗಳ ಕೊರತೆ ಈ ಸಮಸ್ಯೆಗೆ ಕಾರಣವಾಗಬಹುದು. ನಾಲ್ಕು, ದೈಹಿಕ ಆರೋಗ್ಯ ಸಮಸ್ಯೆಗಳು. ಹಲವಾರು ಶಾರೀರಿಕ ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಹುಟ್ಟಿದ ಮೇಲೆ ಹಾರ್ಮೋನ್ ಬದಲಾವಣೆಗಳು, ಹೆಣ್ಣು ಮಕ್ಕಳಿಗೆ ಮೆನೋಪಾಸ್, ಗಂಡಸರಿಗೆ ಲೋ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಸಮಸ್ಯೆಗಳು, ಹೀಗೆ ಹಲವಾರು ದೈಹಿಕ ಅಂಶಗಳು ದಾಂಪತ್ಯ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಐದು, ಭಾವನಾತ್ಮಕ ಅಂತರ. ಪ್ರಾರಂಭದಲ್ಲಿ ಇದ್ದ ಭಾವನಾತ್ಮಕ ನಂಟು ಕಾಲಕ್ರಮೇಣ ಕಡಿಮೆಯಾಗಬಹುದು. ಒಬ್ಬರಿಗೊಬ್ಬರು ಗಮನ ಕೊಡದೆ ಆತ್ಮೀಯತೆಯನ್ನು ಕಳೆದುಕೊಂಡಾಗ ಮನಸ್ಸಿನ ಹತ್ತಿರತೆಯ ಕೊರತೆಯು ಶಾರೀರಿಕ ಆಕರ್ಷಣೆಯನ್ನು ಕುಂದಿಸುತ್ತದೆ. ಆರು, ಮಕ್ಕಳ ಜನನ ಮತ್ತು ಪೋಷಣಾ ಹೊಣೆಗಾರಿಕೆ. ಮದುವೆಯ ನಂತರ ಮಕ್ಕಳ ಜನನ ದಂಪತಿಗಳ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಮಕ್ಕಳನ್ನು ಪೋಷಿಸುವ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಮಹಿಳೆಯರಲ್ಲಿಯೇ ಹೆಚ್ಚಾಗಿ ತಾಯಿಯಾಗುವ ಬಳಿಕ ಹಾರ್ಮೋನಲ್ ಬದಲಾವಣೆಗಳ ಕಾರಣದಿಂದ ಸೆಕ್ಸ್ ಆಸಕ್ತಿ ಕುಗ್ಗುವ ಸಾಧ್ಯತೆ ಇದೆ. ಏಳು, ಪರಸ್ಪರ ಅರ್ಥಶೋಧನದ ಕೊರತೆ. ಹಲವಾರು ಬಾರಿ ದಂಪತಿಗಳು ತಮ್ಮ ಹಾರ್ಮೋನಲ್ ಬದಲಾವಣೆಗಳು, ಬದಲಾದ ಆಸಕ್ತಿಗಳು ಮತ್ತು ಮನಸ್ಸಿನ ಸ್ಥಿತಿಗಳ ಬಗ್ಗೆ ಸರಿಯಾಗಿ ಮಾತಾಡುವುದಿಲ್ಲ. ಇದು ಮುನಿಸು, ದೂರವಿರುವ ಭಾವನೆಗಳನ್ನು ಉಂಟುಮಾಡಬಹುದು. ಸಮಾಧಾನಕರ ದಾಂಪತ್ಯ ಜೀವನಕ್ಕೆ ಪರಿಹಾರಗಳು. ಸಂವಹನ ಹೆಚ್ಚಿಸಿಕೊಳ್ಳಿ, ನಿಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ಹಂಚಿಕೊಳ್ಳಿ. ಹೊಸತನ ತರಲು ಪ್ರಯತ್ನಿಸಿ, ನಿಮ್ಮ ದಾಂಪತ್ಯ ಜೀವನಕ್ಕೆ ಹೊಸ ಅನುಭವಗಳನ್ನು ಸೇರಿಸಿ. ಆರೋಗ್ಯ ಕಾಪಾಡಿ, ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಮದಿಯ ಆರೋಗ್ಯ ಕಾಪಾಡಿಕೊಳ್ಳಿ. ಭಾವನಾತ್ಮಕ ನಂಟು ಬೆಳೆಸಿಕೊಳ್ಳಿ, ಒಬ್ಬರಿಗೊಬ್ಬರು ಬೆಂಬಲವಾಗಿ ಮನಸ್ಸಿಗೆ ಹತ್ತಿರವಾಗಿರಿ. ಮದುವೆಯ ನಂತರವೂ ಸಂಭೋಗದ ಉತ್ಸಾಹವನ್ನು ತಾಜಾ ಇಡಲು ಒಬ್ಬರಿಗೊಬ್ಬರು ಅರ್ಥಮಾಡಿಕೊಳ್ಳುವುದು ಮತ್ತು ಹೊಸತನವನ್ನು ಜೋಡಿಸಲು ಸಿದ್ಧರಾಗಿರುವುದು ಮುಖ್ಯ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.